ಚಿನ್ನ ಅಂದ್ರೆ ಯಾರಗ್ ತಾನೇ ಇಷ್ಟ ಆಗಲ್ಲ ಹೇಳಿ? ಹಾಯ್, ಹಲೋ, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಮನೀಶ್ ಶೆಟ್ಟಿ ಮಾತಾಡ್ತಿದ್ದೀನಿ. ನಾವಿವತ್ತು ಎಲ್ಲಿದ್ದೀವಪ್ಪ ಅಂದ್ರೆ ನಮ್ಮ ಮಾಲೂರಲ್ಲಿ ಇರುವಂತಹ ಶ್ರೀ ವಿಷ್ಣು ಜ್ಯುವೆಲರ್ಸ್ ಹತ್ರ ಬಂದಿದ್ದೀನಿ. ಇವರು ಈ ಒಂದು ಗೋಲ್ಡ್ ಬಿಸ್ನೆಸ್ ಅನ್ನ ಸ್ಟಾರ್ಟ್ ಮಾಡಿ ಮೂವತ್ತೈದು ವರ್ಷ ಆಯ್ತು. ಮೂವತ್ತೈದು ವರ್ಷದಿಂದ ಆವತ್ತಾದ್ರೂ ಸರಿ, ಇವತ್ತಿಗೂ ಸರಿ, ಕ್ವಾಲಿಟಿನಲ್ಲಿ ಮಾತ್ರ ಇವರು ಕಾಂಪ್ರಮೈಸ್ ಆಗೋದಿಲ್ಲ ಅಂತಾನೆ ಹೇಳ್ಬೋದು. ಇಲ್ಲಿ ನಿಮ್ಗೆ ಬರೀ ನೈನ್ ಒನ್ ಸಿಕ್ಸ್ ಗೋಲ್ಡ್ ಮಾತ್ರನೇ ಸಿಗುತ್ತೆ. ಅದ್ರ ಜೊತೆಗೆ ನಮ್ಮ ಮಾಲೂರಲ್ಲೇ ಫಸ್ಟ್ ಟೈಮ್ ಅಂತಾನೆ ಹೇಳ್ಬೋದು, ನಿಮ್ಮ ಕಣ್ಣು ಮುಂದೆನೆ ನಿಮ್ಮ ಗೋಲ್ಡ್ ಅನ್ನ ಕ್ವಾಲಿಟಿ ಚೆಕ್ ಮಾಡಿ ಅದ್ರ ಸರ್ಟಿಫಿಕೇಟ್ ಜೊತೆ ಕೊಡ್ತಾರೆ. ನಿಮ್ಗೇನಾದ್ರೂ ಗೋಲ್ಡ್ ಅಲ್ಲಿ ಆಂಟಿಕ್ ಕಲೆಕ್ಷನ್ಸ್ ಬೇಕಾದ್ರೆ ಆ ತರ ವೆರೈಟೀಸ್ ಅಲ್ಲಿ ತುಂಬಾನೇ ಕಲೆಕ್ಷನ್ಸ್ ಇದೆ ಇಲ್ಲಿ. ಅದ್ರ ಜೊತೆಗೆ ನಿಮ್ಗೇನಾದ್ರೂ ಲೈಟ್ ವೆಯ್ಟ್ ಬೇಕಾದ್ರೆ ನೀವು ಆರ್ಡರ್ ಕೊಟ್ರೆ ಕಸ್ಟಮೈಸ್ ಕೂಡ ಮಾಡ್ಕೊಡ್ತಾರೆ ವಿತ್ ಇನ್ ವೀಕ್ ಅಲ್ಲೇ. ಹಾಗೆ ಇಲ್ಲಿ ಬರೀ ಗೋಲ್ಡ್ ಮಾತ್ರ ಅಲ್ಲ, ಇಲ್ಲಿ ಸಿಲ್ವರ್ ಕಲೆಕ್ಷನ್ಸ್ ಕೂಡ ತುಂಬಾ ವೆರೈಟೀಸ್ ಇದೆ. ನೀವೇನಾದ್ರೂ ಸಿಲ್ವರ್ ಬೈ ಮಾಡಿದ್ರೆ ಇಲ್ಲಿ ಜೀರೋ ಪರ್ಸೆಂಟ್ ಮೇಕಿಂಗ್ ಚಾರ್ಜ್ ಅಲ್ಲಿ ಕೂಡ ನಿಮ್ಗೆ ಸಿಲ್ವರ್ ಅನ್ನ ಕೊಡ್ತಾರೆ. ಇವ್ರ ಟಾರ್ಗೆಟ್ ಏನಪ್ಪಾ ಅಂದ್ರೆ ಪ್ರತಿಯೊಂದು ಮನೆಗೂ ಗೋಲ್ಡ್ ತಲುಪಿಸ್ಬೇಕು ಅಂತ ಗೋಲ್ಡ್ ಬೋನಸ್ ಸ್ಕೀಮ್ ಅನ್ನು ಕೂಡ ಮಾಡ್ತಿದ್ದಾರೆ. ನಿಮ್ ಕೈಲಾದಷ್ಟು ಐನೂರು, ಸಾವಿರ, ಎರಡ್.